ಮಹಾ ಮಸಲತ್ತು. ದೆಹಲಿಯಲ್ಲಿ ಮಾಸ್ಟರ್ ಪ್ಲಾನ್ ರೂಪಿಸಿತ್ತ ಈ ಗ್ಯಾಂಗ್. ಏನಿದು Delhi to Dharmasthala plan? Republic ಕನ್ನಡದಲ್ಲಿ ಮತ್ತೊಂದು ಮೆಗಾ ಇನ್ಸೈಡ್ ಸ್ಟೋರಿ ನಾವು ಕೊಡ್ತಾ ಇದ್ದೀವಿ. ಹೇಗೆ ನಡೆದಿತ್ತು ಈ ಒಂದು ಘಟನೆ? ಇಡೀ ಧರ್ಮಸ್ಥಳ ಹೈ ಡ್ರಾಮಾದ ಸ್ಕೆಚ್ ಎಲ್ಲಿ ತಯಾರಾಗಿತ್ತು? ಶ್ರೀ ಕ್ಷೇತ್ರದ ವಿರುದ್ಧ ಅಂತಿಂತ ಮಸಲತ್ತಲ್ಲ, ಬಹಳ ದೊಡ್ಡದೊಂದು ಮಾಸ್ಟರ್ ಪ್ಲಾನ್ ಅನ್ನೇ ರೂಪಿಸಲಾಗಿತ್ತ. ಸುಮ್ಮನೆ ಈ ಗ್ಯಾಂಗ್ ಬಂದದ್ದಲ್ಲ, ಇದರ ಹಿಂದೆ ವ್ಯವಸ್ಥಿತವಾಗಿ ರೂಪಿಸಲಾದ ಮಾಸ್ಟರ್ ಪ್ಲಾನ್ ಇದೆ ಅನ್ನುವಂಥ ಆರೋಪ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಮೆಗಾ ಇನ್ಸೈಡ್ ಸ್ಟೋರಿ. ಹೆಂಗ್ ನಡೆದಿತ್ತಿದು ಈ ಮಾಸ್ಟರ್ ಪ್ಲಾನ್, ಹೇಗ್ ರೂಪಿಸಿದ್ರು? ದೆಹಲಿ ಟು ಧರ್ಮಸ್ಥಳ ಏನಿದು ಸಡನ್ ಆಗಿ ನಡೆದಿದ್ದಲ್ಲ, ಅಥವಾ ಏನೋ ಗೊತ್ತಾಗದೆ ನಡೆದೋಯ್ತು ಅಂತಾನೂ ಅಲ್ಲ, ಹೀಗೆ ಆಗ್ಬೇಕು ಅಂತ ರೂಪಿಸಿದ್ದ ಇದು. ಯಾರೆಲ್ಲ ಇದಕ್ಕೆ ಕೈ ಜೋಡಿಸಿದ್ರು? ದೆಹಲಿಯಲ್ಲಿರುವಂತಹ ಆ ವ್ಯಕ್ತಿ ಯಾರು? ದೆಹಲಿಗೆ ಹೋಗಿದ್ದ ಯಾಕೆ? ಇಡೀ ಮಹಾ ಮಸಲತ್ತು. ದೆಹಲಿಯಲ್ಲಿ ಮಾಸ್ಟರ್ ಪ್ಲಾನ್ ರೂಪಿಸಿತ್ತ ಈ ಗ್ಯಾಂಗ್. ಏನಿದು Delhi to Dharmasthala plan? Republic ಕನ್ನಡದಲ್ಲಿ ಮತ್ತೊಂದು ಮೆಗಾ ಇನ್ಸೈಡ್ ಸ್ಟೋರಿ ನಾವು ಕೊಡ್ತಾ ಇದ್ದೀವಿ. ಹೇಗೆ ನಡೆದಿತ್ತು ಈ ಒಂದು ಘಟನೆ? ಇಡೀ ಧರ್ಮಸ್ಥಳ ಹೈ ಡ್ರಾಮಾದ ಸ್ಕೆಚ್ ಎಲ್ಲಿ ತಯಾರಾಗಿತ್ತು? ಶ್ರೀ ಕ್ಷೇತ್ರದ ವಿರುದ್ಧ ಅಂತಿಂತ ಮಸಲತ್ತಲ್ಲ, ಬಹಳ ದೊಡ್ಡದೊಂದು ಮಾಸ್ಟರ್ ಪ್ಲಾನ್ ಅನ್ನೇ ರೂಪಿಸಲಾಗಿತ್ತ. ಸುಮ್ಮನೆ ಈ ಗ್ಯಾಂಗ್ ಬಂದದ್ದಲ್ಲ, ಇದರ ಹಿಂದೆ ವ್ಯವಸ್ಥಿತವಾಗಿ ರೂಪಿಸಲಾದ ಮಾಸ್ಟರ್ ಪ್ಲಾನ್ ಇದೆ ಅನ್ನುವಂಥ ಆರೋಪ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಮೆಗಾ ಇನ್ಸೈಡ್ ಸ್ಟೋರಿ. ಹೆಂಗ್ ನಡೆದಿತ್ತಿದು ಈ ಮಾಸ್ಟರ್ ಪ್ಲಾನ್, ಹೇಗ್ ರೂಪಿಸಿದ್ರು? ದೆಹಲಿ ಟು ಧರ್ಮಸ್ಥಳ ಏನಿದು ಸಡನ್ ಆಗಿ ನಡೆದಿದ್ದಲ್ಲ, ಅಥವಾ ಏನೋ ಗೊತ್ತಾಗದೆ ನಡೆದೋಯ್ತು ಅಂತಾನೂ ಅಲ್ಲ, ಹೀಗೆ ಆಗ್ಬೇಕು ಅಂತ ರೂಪಿಸಿದ್ದ ಇದು. ಯಾರೆಲ್ಲ ಇದಕ್ಕೆ ಕೈ ಜೋಡಿಸಿದ್ರು? ದೆಹಲಿಯಲ್ಲಿರುವಂತಹ ಆ ವ್ಯಕ್ತಿ ಯಾರು? ದೆಹಲಿಗೆ ಹೋಗಿದ್ದ ಯಾಕೆ? ಇಡೀ ಮಹಾ ಮಸಲತ್ತು. ದೆಹಲಿಯಲ್ಲಿ ಮಾಸ್ಟರ್ ಪ್ಲಾನ್ ರೂಪಿಸಿತ್ತ ಈ ಗ್ಯಾಂಗ್. ಏನಿದು Delhi to Dharmasthala plan? Republic ಕನ್ನಡದಲ್ಲಿ ಮತ್ತೊಂದು ಮೆಗಾ ಇನ್ಸೈಡ್ ಸ್ಟೋರಿ ನಾವು ಕೊಡ್ತಾ ಇದ್ದೀವಿ. ಹೇಗೆ ನಡೆದಿತ್ತು ಈ ಒಂದು ಘಟನೆ? ಇಡೀ ಧರ್ಮಸ್ಥಳ ಹೈ ಡ್ರಾಮಾದ ಸ್ಕೆಚ್ ಎಲ್ಲಿ ತಯಾರಾಗಿತ್ತು? ಶ್ರೀ ಕ್ಷೇತ್ರದ ವಿರುದ್ಧ ಅಂತಿಂತ ಮಸಲತ್ತಲ್ಲ, ಬಹಳ ದೊಡ್ಡದೊಂದು ಮಾಸ್ಟರ್ ಪ್ಲಾನ್ ಅನ್ನೇ ರೂಪಿಸಲಾಗಿತ್ತ. ಸುಮ್ಮನೆ ಈ ಗ್ಯಾಂಗ್ ಬಂದದ್ದಲ್ಲ, ಇದರ ಹಿಂದೆ ವ್ಯವಸ್ಥಿತವಾಗಿ ರೂಪಿಸಲಾದ ಮಾಸ್ಟರ್ ಪ್ಲಾನ್ ಇದೆ ಅನ್ನುವಂಥ ಆರೋಪ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಮೆಗಾ ಇನ್ಸೈಡ್ ಸ್ಟೋರಿ. ಹೆಂಗ್ ನಡೆದಿತ್ತಿದು ಈ ಮಾಸ್ಟರ್ ಪ್ಲಾನ್, ಹೇಗ್ ರೂಪಿಸಿದ್ರು?
ದೆಹಲಿ ಟು ಧರ್ಮಸ್ಥಳ ಏನಿದು ಸಡನ್ ಆಗಿ ನಡೆದಿದ್ದಲ್ಲ ಅಥವಾ ಏನೋ ಗೊತ್ತಾಗದೆ ನಡೆದೋಯ್ತು ಅಂತಾನೂ ಅಲ್ಲ, ಹೀಗೆ ಆಗ್ಬೇಕು ಅಂತ ರೂಪಿಸಿದ್ದ ಇದು. ಯಾರೆಲ್ಲ ಇದಕ್ಕೆ ಕೈ ಜೋಡಿಸಿದ್ರು? ದೆಹಲಿಯಲ್ಲಿರುವಂತಹ ಆ ವ್ಯಕ್ತಿ ಯಾರು? ದೆಹಲಿಗೆ ಹೋಗಿದ್ದ ಯಾಕೆ? ಇಡೀ ಮಹಾ ಮಸಲತ್ತು ದೆಹಲಿಯಲ್ಲಿ ಮಾಸ್ಟರ್ ಪ್ಲಾನ್ ರೂಪಿಸಿತ್ತ ಈ ಗ್ಯಾಂಗ್. ಏನಿದು Delhi to Dharmasthala plan? Republic ಕನ್ನಡದಲ್ಲಿ ಮತ್ತೊಂದು ಮೆಗಾ ಇನ್ಸೈಡ್ ಸ್ಟೋರಿ ನಾವು ಕೊಡ್ತಾ ಇದ್ದೀವಿ. ಹೇಗೆ ನಡೆದಿತ್ತು ಈ ಒಂದು ಘಟನೆ? ಇಡೀ ಧರ್ಮಸ್ಥಳ ಹೈ ಡ್ರಾಮಾದ ಸ್ಕೆಚ್ ಎಲ್ಲಿ ತಯಾರಾಗಿತ್ತು? ಶ್ರೀ ಕ್ಷೇತ್ರದ ವಿರುದ್ಧ ಅಂತಿಂತ ಮಸಲತ್ತಲ್ಲ, ಬಹಳ ದೊಡ್ಡದೊಂದು ಮಾಸ್ಟರ್ ಪ್ಲಾನ್ ಅನ್ನೇ ರೂಪಿಸಲಾಗಿತ್ತ. ಸುಮ್ಮನೆ ಈ ಗ್ಯಾಂಗ್ ಬಂದದ್ದಲ್ಲ, ಇದರ ಹಿಂದೆ ವ್ಯವಸ್ಥಿತವಾಗಿ ರೂಪಿಸಲಾದ ಮಾಸ್ಟರ್ ಪ್ಲಾನ್ ಇದೆ ಅನ್ನುವಂಥ ಆರೋಪ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಮೆಗಾ ಇನ್ಸೈಡ್ ಸ್ಟೋರಿ. ಹೆಂಗ್ ನಡೆದಿತ್ತಿದು ಈ ಮಾಸ್ಟರ್ ಪ್ಲಾನ್? ಹೇಗ್ ರೂಪಿಸಿದ್ರು? ದೆಹಲಿ ಟು ಧರ್ಮಸ್ಥಳ ಏನಿದು ಸಡನ್ ಆಗಿ ನಡೆದಿದ್ದಲ್ಲ ಅಥವಾ ಏನೋ ಗೊತ್ತಾಗದೆ ನಡೆದೋಯ್ತು ಅಂತಾನೂ ಅಲ್ಲ, ಹೀಗೆ ಆಗ್ಬೇಕು ಅಂತ ರೂಪಿಸಿದ್ದ ಇದು. ಯಾರೆಲ್ಲ ಇದಕ್ಕೆ ಕೈ ಜೋಡಿಸಿದ್ರು? ದೆಹಲಿಯಲ್ಲಿರುವಂತಹ ಆ ವ್ಯಕ್ತಿ ಯಾರು? ದೆಹಲಿಗೆ ಹೋಗಿದ್ದ ಯಾಕೆ? ಇಡೀ ಮಹಾ ಮಸಲತ್ತು ದೆಹಲಿಯಲ್ಲಿ ಮಾಸ್ಟರ್ ಪ್ಲಾನ್ ರೂಪಿಸಿತ್ತ ಈ ಗ್ಯಾಂಗ್. ಏನಿದು Delhi to Dharmasthala plan? Republic ಕನ್ನಡದಲ್ಲಿ ಮತ್ತೊಂದು ಮೆಗಾ ಇನ್ಸೈಡ್ ಸ್ಟೋರಿ ನಾವು ಕೊಡ್ತಾ ಇದ್ದೀವಿ. ಹೇಗೆ ನಡೆದಿತ್ತು ಈ ಒಂದು ಘಟನೆ? ಇಡೀ ಧರ್ಮಸ್ಥಳ ಹೈ ಡ್ರಾಮಾದ ಸ್ಕೆಚ್ ಎಲ್ಲಿ ತಯಾರಾಗಿತ್ತು? ಶ್ರೀ ಕ್ಷೇತ್ರದ ವಿರುದ್ಧ ಅಂತಿಂತ ಮಸಲತ್ತಲ್ಲ, ಬಹಳ ದೊಡ್ಡದೊಂದು ಮಾಸ್ಟರ್ ಪ್ಲಾನ್ ಅನ್ನೇ ರೂಪಿಸಲಾಗಿತ್ತ. ಸುಮ್ಮನೆ ಈ ಗ್ಯಾಂಗ್ ಬಂದದ್ದಲ್ಲ, ಇದರ ಹಿಂದೆ ವ್ಯವಸ್ಥಿತವಾಗಿ ರೂಪಿಸಲಾದ ಮಾಸ್ಟರ್ ಪ್ಲಾನ್ ಇದೆ ಅನ್ನುವಂಥ ಆರೋಪ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಮೆಗಾ ಇನ್ಸೈಡ್ ಸ್ಟೋರಿ. ಹೆಂಗ್ ನಡೆದಿತ್ತಿದು ಈ ಮಾಸ್ಟರ್ ಪ್ಲಾನ್? ಹೇಗ್ ರೂಪಿಸಿದ್ರು? ದೆಹಲಿ ಟು ಧರ್ಮಸ್ಥಳ ಏನಿದು ಸಡನ್ ಆಗಿ ನಡೆದಿದ್ದಲ್ಲ ಅಥವಾ ಏನೋ ಗೊತ್ತಾಗದೆ ನಡೆದೋಯ್ತು ಅಂತಾನೂ ಅಲ್ಲ, ಹೀಗೆ ಆಗ್ಬೇಕು ಅಂತ ರೂಪಿಸಿದ್ದ ಇದು. ಯಾರೆಲ್ಲ ಇದಕ್ಕೆ ಕೈ ಜೋಡಿಸಿದ್ರು? ದೆಹಲಿಯಲ್ಲಿರುವಂತಹ ಆ ವ್ಯಕ್ತಿ ಯಾರು? ದೆಹಲಿಗೆ ಹೋಗಿದ್ದ ಯಾಕೆ? ಇಡೀ ಮಹಾ ಮಸಲತ್ತು ದೆಹಲಿಯಲ್ಲಿ ಮಾಸ್ಟರ್ ಪ್ಲಾನ್ ರೂಪಿಸಿತ್ತ ಈ ಗ್ಯಾಂಗ್. ಏನಿದು Delhi to Dharmasthala plan? Republic ಕನ್ನಡದಲ್ಲಿ ಮತ್ತೊಂದು ಮೆಗಾ ಇನ್ಸೈಡ್ ಸ್ಟೋರಿ ನಾವು ಕೊಡ್ತಾ ಇದ್ದೀವಿ. ಹೇಗೆ ನಡೆದಿತ್ತು ಈ ಒಂದು ಘಟನೆ? ಇಡೀ ಧರ್ಮಸ್ಥಳ ಹೈ ಡ್ರಾಮಾದ ಸ್ಕೆಚ್ ಎಲ್ಲಿ ತಯಾರಾಗಿತ್ತು? ಶ್ರೀ ಕ್ಷೇತ್ರದ ವಿರುದ್ಧ ಅಂತಿಂತ ಮಸಲತ್ತಲ್ಲ, ಬಹಳ ದೊಡ್ಡದೊಂದು ಮಾಸ್ಟರ್ ಪ್ಲಾನ್ ಅನ್ನೇ ರೂಪಿಸಲಾಗಿತ್ತ. ಸುಮ್ಮನೆ ಈ ಗ್ಯಾಂಗ್ ಬಂದದ್ದಲ್ಲ, ಇದರ ಹಿಂದೆ ವ್ಯವಸ್ಥಿತವಾಗಿ ರೂಪಿಸಲಾದ ಮಾಸ್ಟರ್ ಪ್ಲಾನ್ ಇದೆ ಅನ್ನುವಂಥ ಆರೋಪ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಮೆಗಾ ಇನ್ಸೈಡ್ ಸ್ಟೋರಿ. ಹೆಂಗ್ ನಡೆದಿತ್ತಿದು ಈ ಮಾಸ್ಟರ್ ಪ್ಲಾನ್? ಹೇಗ್ ರೂಪಿಸಿದ್ರು?
ದೆಹಲಿ ಟು ಧರ್ಮಸ್ಥಳ ಏನಿದು ಸಡನ್ ಆಗಿ ನಡೆದಿದ್ದಲ್ಲ ಅಥವಾ ಏನೋ ಗೊತ್ತಾಗದೆ ನಡೆದೋಯ್ತು ಅಂತಾನೂ ಅಲ್ಲ, ಹೀಗೆ ಆಗ್ಬೇಕು ಅಂತ ರೂಪಿಸಿದ್ದ ಇದು. ಯಾರೆಲ್ಲ ಇದಕ್ಕೆ ಕೈ ಜೋಡಿಸಿದ್ರು? ದೆಹಲಿಯಲ್ಲಿರುವಂತಹ ಆ ವ್ಯಕ್ತಿ ಯಾರು? ದೆಹಲಿಗೆ ಹೋಗಿ ಮಹಾ ಮಸಲತ್ತು ದೆಹಲಿಯಲ್ಲಿ ಮಾಸ್ಟರ್ ಪ್ಲಾನ್ ರೂಪಿಸಿತ್ತ ಈ ಗ್ಯಾಂಗ್. ಏನಿದು Delhi to Dharmasthala plan? Republic ಕನ್ನಡದಲ್ಲಿ ಮತ್ತೊಂದು ಮೆಗಾ ಇನ್ಸೈಡ್ ಸ್ಟೋರಿ ನಾವು ಕೊಡ್ತಾ ಇದೀವಿ. ಹೇಗೆ ನಡೆದಿತ್ತು ಈ ಒಂದು ಘಟನೆ? ಇಡೀ ಧರ್ಮಸ್ಥಳ ಹೈ ಡ್ರಾಮಾದ ಸ್ಕೆಚ್ ಎಲ್ಲಿ ತಯಾರಾಗಿತ್ತು? ಶ್ರೀ ಕ್ಷೇತ್ರದ ವಿರುದ್ಧ ಅಂತಿಂತ ಮಸಲತ್ತಲ್ಲ, ಬಹಳ ದೊಡ್ಡದೊಂದು ಮಾಸ್ಟರ್ ಪ್ಲಾನ್ ಅನ್ನೇ ರೂಪಿಸಲಾಗಿತ್ತ. ಸುಮ್ಮನೆ ಈ ಗ್ಯಾಂಗ್ ಬಂದದ್ದಲ್ಲ, ಇದರ ಹಿಂದೆ ವ್ಯವಸ್ಥಿತವಾಗಿ ರೂಪಿಸಲಾದ ಮಾಸ್ಟರ್ ಪ್ಲಾನ್ ಇದೆ ಅನ್ನುವಂಥ ಆರೋಪ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಮೆಗಾ ಇನ್ಸೈಡ್ ಸ್ಟೋರಿ. ಹೆಂಗ್ ನಡೆದಿತ್ತಿದು ಈ ಮಾಸ್ಟರ್ ಪ್ಲಾನ್? ಹೇಗ್ ರೂಪಿಸಿದ್ರು? ದೆಹಲಿ ಟು ಧರ್ಮಸ್ಥಳ ಏನಿದು ಸಡನ್ ಆಗಿ ನಡೆದಿದ್ದಲ್ಲ ಅಥವಾ ಏನೋ ಗೊತ್ತಾಗದೆ ನಡೆದೋಯ್ತು ಅಂತಾನೂ ಅಲ್ಲ, ಹೀಗೆ ಆಗ್ಬೇಕು ಅಂತ ರೂಪಿಸಿದ್ದ ಇದು. ಯಾರೆಲ್ಲ ಇದಕ್ಕೆ ಕೈ ಜೋಡಿಸಿದ್ರು? ದೆಹಲಿಯಲ್ಲಿರುವಂತಹ ಆ ವ್ಯಕ್ತಿ ಯಾರು? ದೆಹಲಿಗೆ ಹೋಗಿದ್ದ ಯಾಕೆ? ಇಡೀ ಮಹಾ ಮಸಲತ್ತು ದೆಹಲಿಯಲ್ಲಿ ಮಾಸ್ಟರ್ ಪ್ಲಾನ್ ರೂಪಿಸಿತ್ತ ಈ ಗ್ಯಾಂಗ್. ಏನಿದು Delhi to Dharmasthala plan? Republic ಕನ್ನಡದಲ್ಲಿ ಮತ್ತೊಂದು ಮೆಗಾ ಇನ್ಸೈಡ್ ಸ್ಟೋರಿ ನಾವು ಕೊಡ್ತಾ ಇದೀವಿ. ಹೇಗೆ ನಡೆದಿತ್ತು ಈ ಒಂದು ಘಟನೆ? ಇಡೀ ಧರ್ಮಸ್ಥಳ ಹೈ ಡ್ರಾಮಾದ ಸ್ಕೆಚ್ ಎಲ್ಲಿ ತಯಾರಾಗಿತ್ತು? ಶ್ರೀ ಕ್ಷೇತ್ರದ ವಿರುದ್ಧ ಅಂತಿಂತ ಮಸಲತ್ತಲ್ಲ, ಬಹಳ ದೊಡ್ಡದೊಂದು ಮಾಸ್ಟರ್ ಪ್ಲಾನ್ ಅನ್ನೇ ರೂಪಿಸಲಾಗಿತ್ತ. ಸುಮ್ಮನೆ ಈ ಗ್ಯಾಂಗ್ ಬಂದದ್ದಲ್ಲ, ಇದರ ಹಿಂದೆ ವ್ಯವಸ್ಥಿತವಾಗಿ ರೂಪಿಸಲಾದ ಮಾಸ್ಟರ್ ಪ್ಲಾನ್ ಇದೆ ಅನ್ನುವಂಥ ಆರೋಪ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಮೆಗಾ ಇನ್ಸೈಡ್ ಸ್ಟೋರಿ. ಹೆಂಗ್ ನಡೆದಿತ್ತಿದು ಈ ಮಾಸ್ಟರ್ ಪ್ಲಾನ್? ಹೇಗ್ ರೂಪಿಸಿದ್ರು? ದೆಹಲಿ ಟು ಧರ್ಮಸ್ಥಳ ಏನಿದು ಸಡನ್ ಆಗಿ ನಡೆದಿದ್ದಲ್ಲ ಅಥವಾ ಏನೋ ಗೊತ್ತಾಗದೆ ನಡೆದೋಯ್ತು ಅಂತಾನೂ ಅಲ್ಲ, ಹೀಗೆ ಆಗ್ಬೇಕು ಅಂತ ರೂಪಿಸಿದ್ದ ಇದು. ಯಾರೆಲ್ಲ ಇದಕ್ಕೆ ಕೈ ಜೋಡಿಸಿದ್ರು? ದೆಹಲಿಯಲ್ಲಿರುವಂತಹ ಆ ವ್ಯಕ್ತಿ ಯಾರು? ದೆಹಲಿಗೆ ಹೋಗಿದ್ದ ಯಾಕೆ? ಇಡೀ